ಎಲ್ಲರಿಗೂ ನಮಸ್ಕಾರ ಸರ್. ನಮ್ಮದು ಬಂದ್ಬಿಟ್ಟು Kolar ಡಿಸ್ಟಿಕ್ಕು, ಶ್ರೀನಿವಾಸಪುರ ತಾಲೂಕು, ನೆರ್ನಹಳ್ಳಿ ಗ್ರಾಮ. ನಾನು ಇವತ್ತು ಹೇಳ್ತಾ ಇರೋ ವಿಷಯ ಬಂದ್ಬಿಟ್ಟು Agrolyzer ಮತ್ತು ಅಗ್ರೋ ಮೀನು. ನಮಗೆ ಒಂದು 20 ದಿವಸ ಹಿಂದೆ ಫಸ್ಟಿಗೆ ನಮಗೆ ಹಾರ್ದಿಕ್ ಸರ್ ಅವ್ರು ಬಂದು ಈ Agrolyzer ಬಗ್ಗೆ ಹೇಳಿ ನಮಗೆ ತೋಟಕ್ಕೆ ಬಿಡೋಕ್ಕೆ ಹೇಳಿದ್ರು. ಅವಾಗೂ ಇವಾಗೂ ತುಂಬ ವೇರಿಯೇಷನ್ಸ್ ಆಗಿದೆ ನೋಡಿ. ತೋಟ ಅವಾಗ ಇಷ್ಟು ಎತ್ತರಕ್ಕೆ ಬೆಳೆದಿಲ್ಲ, ಮಂಜಿಗೆ ಅಲ್ಲೇ ಇದ್ದೋಗಿತ್ತು, ಕೆಳಗಡೆನೇ ಇದ್ದೋಗಿತ್ತು. ಇವಾಗ ಎತ್ತರ ಬಂದಿದೆ. ಎತ್ತರ ಬರೋದು ಮೈನಲ್ಲ ನೋಡಿ, ಲೀಫ್ ಇದೆಯಲ್ಲ, ಲೀವ್ಸ್ ಎಲ್ಲ ಇವಾಗ ಟೆಂಪ್ರೇಚರು 34 ಇದೆ ಸರ್ ನಮಗೆಲ್ಲ. ನೋಡಿ, 12 ಗಂಟೆ 15 ನಿಮಿಷ ಆಗಿದೆ ಇವಾಗ ಟೈಮು. ಆದರೂ ಕೂಡ ಲೀವ್ಸು ಒಂದು ಕೂಡ ಕರ್ಲಾಗಿಲ್ಲ, ಎಲ್ಲ ಲೀವ್ಸ್ ಎಲ್ಲ ನೀಟಾಗಿದೆ. ಮತ್ತು ಕ್ರಾಪು 30%ಇಂದ 40%ವರೆಗೂ ರೇಸ್ ಆಗಿದೆ ಸರ್ ನಮ್ಮದ್ರಲ್ಲಿ ಕ್ರಾಪು. ತುಂಬ ಖುಷಿ ಆಗ್ತಾಯಿದೆ ಈ ಪ್ರಾಡಕ್ಟ್ಸ್ ಬಗ್ಗೆ. ಮತ್ತು ಕ್ರಾಪ್ಸ್ ತೋರಿಸ್ತೀನಿ ಸರ್ ನಿಮಗೆ, ಇಲ್ಲಿ ಕಾಣ್ತಾ ಇದೆ. ನಮಗೆ ಒಂದು ಖುಷಿ ವಿಚಾರ ಏನಂದರೆ ಸರ್, ನಮ್ಮ ಕೆಲವೊಂದು ತೋಟಗಳಲ್ಲೆಲ್ಲ ಈ ಕಡೆಯಿಂದ ನೋಡಿದ್ರೆ ಆ ಕಡೆಗೆ ಎಲ್ಲ ಯಾರಿದ್ದಾರೆ ಎಲ್ಲ ಕಾಣಿಸುತ್ತೆ ಸಾಲುಗಳಲ್ಲಿ. ನಮ್ಮ ತೋಟದಲ್ಲಿ ನೋಡೋದಾದರೆ ಅದು ಬಿಟ್ಟ ಮೇಲೆ ಬ್ರಾಂಚಸ್ ಅನ್ನೋದು ಜಾಸ್ತಿ ಆಗಿ ನೋಡಿ, ಏನೆಲ್ಲ ಕಾಣಿಸುತ್ತೆ ನೋಡಿ. ಆ ಕಡೆಗೆ ಯಾರಿದ್ದಾರೆ ಏನು ಕಾಣಿಸಲ್ಲ, ಅಸಲಿಗೆ ಬೆಳಕು ಎಷ್ಟು ಏನು ಬೆಳಕಿದೆ ಅಂತ ಕೂಡ ಕಾಣಿಸ್ತಾ ಇಲ್ಲ ಸರ್. ಅಷ್ಟು ಬ್ರಾಂಚಸ್ ಬಂದಿದೆ. ಕ್ರಾಪು ಅಷ್ಟೇ, ಅಷ್ಟು ಕ್ರಾಪ್ ಸೆಟ್ ಆಗ್ತಾಯಿದೆ ಎಲ್ಲ. ಈ ಥರ ಎಲ್ಲೂ ಒಂದು ಡ್ರಾಪ್ ಆಗಿಲ್ಲ, ಹೂವು ಕೂಡ. ನೋಡಿ ಸರ್, ಇವಾಗ 2 ತಿಂಗಳಾಗಿದೆ ತೋಟಕ್ಕೆ. ಕ್ರಾಪ್ ನೋಡಿ, ಸೈಜ್ ನೋಡಿ, ಫ್ರೂಟ್ ಸೈಜ್ ನೋಡಿ. ಅದು ಬಿಟ್ಟ ಮೇಲೆ ತೋಟ ಕೂಡ ಗ್ರೋತ್ ಬಂದಿದೆ, ಫುಲ್ ಗ್ರೋತ್ ಬಂದಿದೆ ತೋಟ ಎಲ್ಲ. ಗ್ರೀನ್ನೆಸ್ ಅಂತೂ ಚೆನ್ನಾಗಿ ಬಂದಿದೆ. ತುಂಬ ಇಷ್ಟ ಆಯ್ತು ಸರ್. 1 kg ನಾನು ಎಲ್ಲಿ ಕೆಲಸ ಮಾಡುತ್ತೆ ಅಂದ್ಕೊಂಡೆ 1 ಎಕರೆಗೆ, ಆದರೆ ಬಿಟ್ಟ ಮೇಲೆ ಗೊತ್ತಾಯ್ತು ನಮಗೆ ಅದ್ರ ಬಗ್ಗೆ. ನಾನು ಒಂದು ಮೂಟೆ ಬಿಟ್ಬಿಡ್ತಾ ಇದ್ದೆ ಒಂದು ಸಲ, 25 kg ಮೂಟೆನೇ ಬಿಡ್ತಾಯಿದ್ದೆ. ಯಾವುದು 13045 ಆಗಿರ್ಬೋದು, 1261 ಆಗಿರ್ಬೋದು, 13 14 13 ಆಗಿರ್ಬೋದು, ಒಂದೊಂದು ಮೂಟೆನೇ ಬಿಡ್ತಾ ಇದ್ದೆ. ಆದರೆ 1 kgಯಲ್ಲಿ ನಾನು ಏನು ರಿಸಲ್ಟ್ ಇರುತ್ತಪ್ಪ ಅಂದ್ಕೊಂಡೆ ನಾನು. ಅದೇ ಅದನ್ನ ಬಿಟ್ಟ ಮೇಲೆ ಗೊತ್ತಾಯ್ತು ನನಗೆ 1 kgಯಲ್ಲಿ ಕೂಡ ಇಷ್ಟೊಂದು ರಿಸಲ್ಟು ಇರುತ್ತಂತ ಅಂದ್ಕೊಂಡೆ ನಾನು. ತುಂಬ ಸಂತೋಷ ಆಯ್ತು ಸರ್ ನಮಗೆ. ಫಾರ್ಮರ್ ಆಗಿ ನಾನು ಹೇಳೋಕ್ಕೆ, ಫೀಡ್ಬ್ಯಾಕ್ ಹೇಳೋಕ್ಕೆ ತುಂಬ ಇಷ್ಟ ಆಗಿದೆ, ಅದನ್ನು ಹೇಳ್ತಾ ಇದ್ದೀನಿ ಸರ್.